ಆತ್ಮೀಯರೇ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಈ ಒಂದು ಅಕಾಡೆಮಿಕ್ ಇಯರ್ನಲ್ಲಿ ಎಸ್ ಟಿ ಎಸ್ನಲ್ಲಿ ನಾವು ಸ್ಟೂಡೆಂಟ್ಗಳಿಗೆ TEXTBOOK DISTRIBUTION ಮಾಡೋದು ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸ್ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. ನಾವು TEXTBOOK ಡಿಸ್ಟ್ರಿಬ್ಯೂಟ್ ಮಾಡಬೇಕಾದ್ರೆ ಮೊದಲು ಟೆಕ್ಸ್ಟ್ ಬುಕ್ಕನ್ನು ರಿಸೀವ್ ಮಾಡ್ಕೊಂಡಿರಬೇಕು. ಈ ಎಸ್ ಟಿ ಎಸ್ನಲ್ಲಿ TEXTBOOK receive ಮಾಡೋದು ಹೇಗೆ, ಈ ಕುರಿತು ನಮ್ಮ ವಿಡಿಯೋ ಇದೆ, ತಾವು ನೋಡ್ಬೋದು. ಈಗ ರಿಸೀವ್ ಮಾಡಿಕೊಂಡಂಥ ಟೆಕ್ಸ್ಟ್ ಬುಕ್ಕು ಡಿಸ್ಟ್ರಿಬ್ಯೂಟ್ ಮಾಡಬೇಕಾದ್ರೆ ಮೊಬೈಲ್ ಅಥವಾ ಕಂಪ್ಯೂಟರ್ನಲ್ಲಿ ಯಾವುದಾದರೊಂದು ಬ್ರೌಸರ್ ಓಪನ್ ಮಾಡಿಕೊಂಡು ಸರ್ಚ್ನಲ್ಲಿ ಎಸ್ ಟಿ ಎಸ್ ಅಂತ ಟೈಪ್ ಮಾಡಿಕೊಂಡು ಸರ್ಚ್ ಕೊಡಬೇಕು. ಬರ್ತಕ್ಕಂಥ ಆಯ್ಕೆಗಳಲ್ಲಿ student tracking system S T ಎಸ್ನ ಒಂದು ವೆಬ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಲಾಗಿನ್ನಲ್ಲಿ ನಮ್ಮ ಶಾಲಾ ಎಸ್ ಟಿ ಎಸ್ನ ಯೂಸರ್ ನೇಮ್ ಪಾಸ್ವರ್ಡ್ ಹಾಕಿ ಇಲ್ಲಿ ಕೊಟ್ಟಿರೋ ಕ್ಯಾಪ್ಚಾ ಫಿಲ್ ಮಾಡಿ ಲಾಗಿನ್ ಬಟನ್ ಕ್ಲಿಕ್ ಮಾಡಬೇಕು. ಹೋಮ್ ಪೇಜ್ನಲ್ಲಿ TEXTBOOK DISTRIBUTION ಆಪ್ಷನ್ಗೆ ಬರಬೇಕಾದ್ರೆ ಎಡಗಡೆ ಇರತಕ್ಕಂಥ ಮೆನ್ಯೂಗಳಲ್ಲಿ textbook ಮ್ಯಾನೇಜ್ಮೆಂಟ್ನಲ್ಲಿ ಇಲ್ಲಿ TEXTBOOK DISTRIBUTION ಇದೆ. ಅದರಲ್ಲಿ ಮೊದಲನೇ ಆಯ್ಕೆ textbook distribution to student button click ಮಾಡಿದಾಗ textbook distribution to student ಇಲ್ಲಿ TEXTBOOK DISTRIBUTION ಮಾಡಲು ಡೇಟ್ ಕೊನೆಯ ದಿನಾಂಕವನ್ನು ತೋರಿಸ್ತಾ ಇದೆ. ನೆಕ್ಸ್ಟ್ ಅಕಾಡೆಮಿಕ್ ಇಯರ್ ಡಿಫಾಲ್ಟ್ ಆಗಿ two thousand twenty four twenty five ಅಂತ ಇದೆ. ಕ್ಲಾಸಲ್ಲಿ ನಾನು ಉದಾಹರಣೆಗಾಗಿ ಮೂರನೇ ತರಗತಿಯನ್ನು ಸೆಲೆಕ್ಟ್ ಮಾಡ್ಕೋತೇನೆ ಮತ್ತು ಮೀಡಿಯಮ್ ಇಲ್ಲಿ ಮೀಡಿಯಮನ್ನು ಸೆಲೆಕ್ಟ್ ಮಾಡಿಕೊಂಡು ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ list of textbook titles ಇದೆ. ಕೋಷ್ಟಕದಲ್ಲಿ ನೋಡ್ಬೋದು, ಟೆಕ್ಸ್ಟ್ ಬುಕ್ ಟೈಟಲ್ ಕೋಡ್ ಇದೆ, ಟೆಕ್ಸ್ಟ್ ಬುಕ್ ನೇಮ್ ಇದೆ, ಟೆಕ್ಸ್ಟ್ ಬುಕ್ ಇಂಡೆ ಇಂಡೆಂಟೆಡ್ ಅಂದರೆ ಈ ಒಂದು ಟೆಕ್ಸ್ಟ್ ಬುಕ್ಗಳಿಗೆ ನಾವು ಎಷ್ಟೆಷ್ಟು ಬೇಡಿಕೆ ಕೊಟ್ಟಿದ್ದೆವು ಅದನ್ನಿಲ್ಲಿ ನೋಡ್ಬೋದು. ಮತ್ತು ಟೆಕ್ಸ್ಟ್ ಬುಕ್ ರಿಸೀವ್ಡ್ ಇಲ್ಲಿ ಯಾವ್ಯಾವ ಟೈಟಲ್ನ ಎಷ್ಟೆಷ್ಟು ಪುಸ್ತಕಗಳನ್ನು ಟೆಕ್ಸ್ಟ್ ಬುಕ್ಗಳನ್ನು ರಿಸೀವ್ ಮಾಡಿಕೊಂಡಿದ್ದೇವೆ ಅವುಗಳ ಸಂಖ್ಯೆಯನ್ನು ತೋರಿಸ್ತದೆ. ಕೊನೆಗೆ ಸೆಲೆಕ್ಟ್ ಆಲ್ ಅಂತ ಇದೆ, ನಾವು ಗಮನಿಸಬೇಕು. ನೋಡಿ, ಇಲ್ಲಿ ಶೋನಲ್ಲಿ ಆಲ್ ಅಂತ ಇರಲಿ. ಒಟ್ಟು ಮೂರನೇ ತರಗತಿಗೆ ಒಂಬತ್ತು ಟೈಟಲ್ಗಳಿಗೆ ನಾವು ಇಂಡೆಂಟೇನೋ ಕೊಟ್ಟಿದ್ದು. ಇಲ್ಲಿ ಟೆಕ್ಸ್ಟ್ ಬುಕ್ ರಿಸೀವ್ಡ್ನಲ್ಲಿ ಯಾವ ಒಂದು ಟೈಟಲ್ನ ಮುಂದೆ ಸಂಖ್ಯೆ ಬಂದಿದೆ ಅವುಗಳನ್ನ ರಿಸೀವ್ ಮಾಡ್ಕೊಂಡಿದ್ದೀವಿ ಅಂತ. ಆಮೇಲೆ ಎಲ್ಲಿ ಸೊನ್ನೆ ಬಂದಿದೆಯೋ ಅವುಗಳನ್ನು ನಾವು ರಿಸೀವ್ ಮಾಡಿಕೊಂಡಿಲ್ಲ ಅಂತ. ಸೊ ನಾವು ಸಂಖ್ಯೆ ಬಂದಿರುವ ಒಂದು ಟೈಟಲ್ನ ಮುಂದೆ ಕೊನೆಯ ಕಾಲಮ್ನಲ್ಲಿ ಸೆಲೆಕ್ಟ್ನಲ್ಲಿ tick mark check box enable ಮಾಡ್ಕೋಬೇಕು. ಅಂದರೆ ಇಲ್ಲಿ ನಾಲ್ಕು ಒಂದು ಸ್ಥಳಗಳಲ್ಲಿ ಸಂಖ್ಯೆ ತೋರಿಸಿದೆ, ನಾಲ್ಕು ಟೈಟಲ್ಗಳ ಮುಂದೆ ಸಂಖ್ಯೆ ತೋರಿಸಿದೆ ಎಂದಾದರೆ ಇದರರ್ಥ ನಾವು ನಾಲ್ಕು ಟೈಟಲ್ಗಳನ್ನು ರಿಸೀವ್ ಮಾಡಿಕೊಂಡಿದ್ದೇವೆ ಅಂತ. ಸರ್ಚ್ ಬಟನ್ ಕ್ಲಿಕ್ ಮಾಡಿದಾಗ ನೋಡ್ಬೋದು, ಮೊದಲು ಒಂಬತ್ತು ಟೈಟಲ್ಸ್ಗಳನ್ನು ನೋಡುತ್ತಿದ್ದೆವು textbook ಟೈಟಲ್ಸ್ನಲ್ಲಿ. ಮೂರನೇ ತರಗತಿ ಒಂದು textbook ಟೈಟಲ್ಸ್ನಲ್ಲಿ ಕೇವಲ ನಾಲ್ಕು ಟೈಟಲ್ಸ್ ಸಪ್ಲೈ ಆಗಿದ್ದರಿಂದ ಮತ್ತು ಅಷ್ಟೇ ಟೈಟಲ್ಸ್ಗಳನ್ನು ನಾವು ರಿಸೀವ್ ಮಾಡ್ಕೊಂಡಿದ್ರಿಂದ ಈ ಒಂದು ನಾಲ್ಕು ಟೈಟಲ್ಸ್ ಮಾತ್ರ ಈಗ ತೋರಿಸ್ತಾ ಇದೆ. ಈ ಒಂದು ಟೈಟಲ್ಸ್ಗಳನ್ನು ಸ್ಟೂಡೆಂಟ್ಸ್ಗೆ ಡಿಸ್ಟ್ರಿಬ್ಯೂಟ್ ಮಾಡಬೇಕಾದ್ರೆ ಕೊನೆಗಡೆ ಕೊನೆ column select all check check box tick mark enable ಮಾಡಿ ಕೆಳಗಡೆ ಸ್ಕ್ರಾಲ್ ಮಾಡ್ತಾ ಬಂದಾಗ ಈ ನಾಲ್ಕು ಟೈಟಲ್ಸ್ಗಳ ಟೆಕ್ಸ್ಟ್ ಬುಕ್ಗಳನ್ನು ಈ ಒಂದು ಮೂರನೇ ತರಗತಿ ವಿದ್ಯಾರ್ಥಿಗಳಿಗೆ ಡಿಸ್ಟ್ರಿಬ್ಯೂಟ್ ಮಾಡಲಿಕ್ಕೆ ಅವರ ಲಿಸ್ಟ್ ತೋರಿಸ್ತದೆ. ಈ ಲಿಸ್ಟ್ನಲ್ಲಿ ಅವರ sts ಸಂಖ್ಯೆ, ನೇಮ್, ಎಲಿಜಿಬಿಲಿಟಿ ಇದೆ. ಕೊನೆ ಕಾಲಮಲ್ಲಿ ಸೆಲೆಕ್ಟ್ ಆಲ್ ಅಂತ ಇದೆ. Check box tick mark enable ಮಾಡಬೇಕು. ನೋಡಿ, ಮೇಲ್ಗಡೆ ನಾಲ್ಕು ಟೈಟಲ್ಗಳಲ್ಲಿ ಕೊನೆ ಕಾಲಮ್ನಲ್ಲಿ ಕೂಡ check box tick mark enable ಮಾಡಬೇಕು. ಅಲ್ಲಿ ಸೆಲೆಕ್ಟ್ ಆಲ್ ಈ ಒಂದು ಕಾಲಮ್ನಲ್ಲಿಯೂ ಕೂಡ ಎಲ್ಲ ವಿದ್ಯಾರ್ಥಿಗಳ ಮುಂದೆ ಈ check box tick mark enable ಮಾಡಿರಬೇಕು. ಒಟ್ಟು ಎರಡು ಸಲ ನಾವು ಈ ಒಂದು textbook ಟೈಟಲನ್ನು ಸೆಲೆಕ್ಟ್ ಮಾಡ್ಕೊಂಡಂಗಾಯಿತು. ಅಂದರೆ ಮೊದಲನೇ ಸಲ ಏನು ಮಾಡಿದ್ದೇವೆ, ಎಷ್ಟು ಒಂದು ಎಷ್ಟು ಟೈಟಲ್ಗಳ ಎಷ್ಟೆಷ್ಟು ಟೆಕ್ಸ್ಟ್ ಬುಕ್ಸು ನಾವು ರಿಸೀವ್ ಮಾಡಿಕೊಂಡಿದ್ದೇವೆ ಅನ್ನೋದನ್ನು ನಾವು ಸರ್ಚ್ ಮಾಡಿದಾಗ ಅಲ್ಲಿ ರಿಸೀವ್ ಮಾಡಿಕೊಂಡಿರ್ತಕ್ಕಂಥ ಟೈಟಲ್ಗಳನ್ನು ಸೆಲೆಕ್ಟ್ ಮಾಡಿಕೊಳ್ಳಿಕ್ಕೆ ಒಂದು ಸತಿ ನಾವು ಸೆಲೆಕ್ಟ್ ಮಾಡಿಕೊಂಡಿದ್ದೆವು. ಈಗ ಪುನಃ ಎಷ್ಟು ಟೈಟಲ್ ರಿಸೀವ್ ಮಾಡಿಕೊಂಡಿದ್ದೀವೋ ಅಷ್ಟನ್ನು ಡಿಸ್ಟ್ರಿಬ್ಯೂಟ್ ಮಾಡುವುದಕ್ಕೋಸ್ಕರವಾಗಿ ಎರಡನೇ ಸಲ textbook ಟೈಟಲ್ಗಳನ್ನ ಸೆಲೆಕ್ಟ್ ಮಾಡಿಕೊಂಡಿದ್ದೇವೆ. ಈ ಟೆಕ್ಸ್ಟ್ ಬುಕ್ಗಳನ್ನು ಸ್ಟೂಡೆಂಟ್ಗೆ ಡಿಸ್ಟ್ರಿಬ್ಯೂಟ್ ಮಾಡಲು ವಿದ್ಯಾರ್ಥಿಗಳ ಒಂದು ಹೆಸರಿನ ಮುಂದೆ ಕೊನೆ ಕಾಲಮ್ನಲ್ಲಿರ್ತಕ್ಕಂತಹ ಸೆಲೆಕ್ಟ್ ಆಲ್ನಲ್ಲಿ check box tick mark enable ಮಾಡಿಕೊಂಡಿದ್ದೇವೆ. ಇನ್ನು ಸಬ್ಮಿಟ್ ಈ ಒಂದು ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. Are you sure you want to save ಅಂತ ಕೇಳ್ತದೆ. ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಡೇಟಾ ಅಪ್ಡೇಟೆಡ್ ಸಕ್ಸಸ್ಫುಲಿ ಅಂತ ಬರ್ತದೆ. ಇದೇ ರೀತಿ ಇನ್ನೊಂದು ತರಗತಿ ನೋಡಲಾಗಿ ಈಗ ನಾನು ನಾಲ್ಕನೇ ಕ್ಲಾಸನ್ನು ಸೆಲೆಕ್ಟ್ ಮಾಡ್ಕೊಳ್ತೇನೆ, ಮೀಡಿಯಮ್ ಸೆಲೆಕ್ಟ್ ಮಾಡ್ಕೊಳ್ತೇನೆ. ಸರ್ಚ್ ಅಂತ ಕೊಟ್ಟಾಗ ನಾಲ್ಕನೇ ತರಗತಿಯ ಶೋನಲ್ಲಿ ಆಲ್ ಅಂತ ಇರಲಿ, list of text book titles ಕೋಷ್ಟಕನ್ನು ನೋಡ್ಬೋದು. ನಾಲ್ಕನೇ ತರಗತಿಗೆ ಸಂಬಂಧಿಸಿದಂತೆ ಹದಿಮೂರು ಟೈಟಲ್ಗಳನ್ನು ಈ ಲಿಸ್ಟ್ನಲ್ಲಿ ತೋರಿಸ್ತಾ ಇದೆ. ಈ ಒಂದು ಲಿಸ್ಟ್ ಆಫ್ textbook ಟೈಟಲ್ಸ್ನಲ್ಲಿ ನಾವು ಇಂಡೆಂಟ್ ಹಾಕಿರ್ತಕ್ಕಂಥದ್ದು ಹದಿಮೂರು ಟೈಟಲ್ಗಳಿಗೆ, ಬಟ್ ಸಪ್ಲೈ ಆಗಿರ್ತಕ್ಕಂಥದ್ದು ಕೇವಲ ಎರಡು ಟೈಟಲ್ಗಳು ಮತ್ತು ರಿಸೀವ್ ಮಾಡಿಕೊಂಡಿದ್ದು ಕೂಡ ಎರಡು ಟೈಟಲ್ಗಳು. ಸೊ ಈಗ ನಾವು ಡಿಸ್ಟ್ರಿಬ್ಯೂಟ್ ಮಾಡಬೇಕಾದ್ರೂ ಕೂಡ ಇದೇ ಎರಡು ಟೈಟಲ್ಗಳಿಗೆ ನಾವು check box tick mark select ಮಾಡ್ಕೋಬೇಕಾಗ್ತದೆ. ಮತ್ತು ಯಾವ ಯಾವ ಟೈಟಲ್ ಸಪ್ಲೈ ಆಗಿದೆ ಅದನ್ನೇ ಗೊತ್ತು ಮಾಡ್ಕೊಳ್ಳೋದಂದರೆ textbook received ಇಲ್ಲಿ ಯಾವೊಂದು ಟೈಟಲ್ನ ಮುಂದೆ ಸಂಖ್ಯೆ ತೋರಿಸ್ತಾ ಇದೆಯೋ ಆ ಒಂದು textbook receive ಮಾಡ್ಕೊಂಡಿದ್ದೇವೆ ಅಂತ ಅರ್ಥ. ಅದನ್ನು ಸೆಲೆಕ್ಟ್ ಮಾಡಲು ಕೊನೆ ಕಾಲಮ್ನಲ್ಲಿ check box tick mark enable ಮಾಡ್ಕೋಬೇಕು. ಸೊ ಕೆಳಗಡೆ ಸ್ಕ್ರಾಲ್ ಮಾಡ್ತಾ ಬಂದು ಇಲ್ಲಿ ಸರ್ಚ್ ಈ ಒಂದು ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ, ನಾವು ಸೆಲೆಕ್ಟ್ ಮಾಡಿಕೊಂಡಿರ್ತಕ್ಕಂಥ textbook ಟೈಟಲ್ಗಳು ಮಾತ್ರ ತೋರಿಸ್ತಾ ಇದೆ. ಮೊದಲು ಹದಿಮೂರು ಟೈಟಲ್ಸ್ಗಳು ಶೋ ಆಗ್ತಾ ಇತ್ತು, ಈಗ ಕೇವಲ ಎರಡು ಟೈಟಲ್ಸ್ ಮಾತ್ರ ನೋಡ್ಬೋದು. ಈ ಒಂದು ಟೈಟಲ್ಸ್ಗಳನ್ನು ಡಿಸ್ಟ್ರಿಬ್ಯೂಟ್ ಮಾಡಬೇಕಾದ್ರೆ ಸೆಲೆಕ್ಟ್ ಮಾಡ್ಕೋಬೇಕು. Check box tick box enable ಮಾಡಿಕೊಂಡಾಗ ಕೆಳಗಡೆ ವಿದ್ಯಾರ್ಥಿಗಳ ಲಿಸ್ಟ್ ಇದೆ. ನಾಲ್ಕನೇ ತರಗತಿಯ ವಿದ್ಯಾರ್ಥಿಗಳಿಗೆ ಈ ಮೇಲಿನ ಎರಡು ಟೈಟಲ್ textbook distribute ಮಾಡ್ಕೋಬೇಕಾದ್ರೆ ಸೆಲೆಕ್ಟ್ ಆಲ್ನಲ್ಲಿ check box tick mark enable ಮಾಡಿ ಕೆಳಗಡೆ ಸ್ಕ್ರಾಲ್ ಮಾಡ್ತಾ ಬಂದಾಗ ಇಲ್ಲಿ ಸಬ್ಮಿಟ್ ಬಟನ್ ಇದೆ. Sure are you sure you want to save ಅಂತ ಕೇಳ್ತದೆ, ಓಕೆ ಕೊಡಬೇಕು. ಡೇಟಾ ಅಪ್ಡೇಟೆಡ್ ಸಕ್ಸಸ್ಫುಲಿ ಅಂತ ಬರ್ತದೆ. ಇದೇ ರೀತಿ ನಮ್ಮ ಸ್ಕೂಲ್ನ ಉಳಿದ ಕ್ಲಾಸಸ್ ಈ ಒಂದು ಟೆಕ್ಸ್ಟ್ ಬುಕ್ಗಳನ್ನು ಡಿಸ್ಟ್ರಿಬ್ಯೂಟ್ ಮಾಡಲಿಕ್ಕೆ ಕ್ಲಾಸ್ ಸೆಲೆಕ್ಟ್ ಮಾಡಿಕೊಂಡು ಟೈಟಲ್ಸ್ಗಳನ್ನು ಡಿಸ್ಟ್ರಿಬ್ಯೂಟ್ ಮಾಡಿ ಮಾಡಲಿಕ್ಕೆ ನಾವು ಎಷ್ಟು ರಿಸೀವ್ಡ್ ಮಾಡ್ಕೊಂಡಿದ್ದೀವೋ ಅಷ್ಟೇ ಟೈಟಲ್ಗಳನ್ನು ನಾವು ಸೆಲೆಕ್ಟ್ ಮಾಡಿಕೊಂಡು ಸ್ಟೂಡೆಂಟ್ಗಳ ಒಂದು ಲಿಸ್ಟ್ನಲ್ಲಿ ಸ್ಟೂಡೆಂಟ್ ಸೆಲೆಕ್ಟ್ ಮಾಡಿಕೊಂಡು ಸಬ್ಮಿಟ್ ಕೊಡ್ತಾ ಹೋಗಬೇಕು. Textbook distribution ರಿಪೋರ್ಟ್ಗಾಗಿ ಪುನಃ ನಾವು ಎಡಗಡೆ ಕಾಣ್ತಕ್ಕಂಥ ಮೆನ್ಯೂಗಳಲ್ಲಿ textbook ಮ್ಯಾನೇಜ್ಮೆಂಟ್ಗೆ ಬಂದು textbook ಡಿಸ್ಟ್ರಿಬ್ಯೂಷನ್ನಲ್ಲಿ ಇಲ್ಲಿ ನೋಡಬಹುದು detail text book distribution report button click ಮಾಡಬೇಕು. Text book detail text book distribution ರಿಪೋರ್ಟಲ್ಲಿ ನೋಡಬಹುದಾಗಿದೆ. ಇಲ್ಲಿ ಮೊದಲನೇ ತರಗತಿಗೆ ಸಂಬಂಧಪಟ್ಟಂತೆ ಡಿಸ್ಟ್ರಿಬ್ಯೂಷನ್ನು ನೋ ಅಂತ ಬಂದಿದೆ, ಏಕೆಂದರೆ ಮೊದಲನೇ ತರಗತಿಗೆ ಅಡ್ಮಿಷನ್ಸ್ ಇನ್ನೂ ಪ್ರಾರಂಭವಾಗಿಲ್ಲ. ಆಮೇಲೆ ಇಲ್ಲಿ ಉಳಿದ ಒಂದು ತರಗತಿಗಳನ್ನು ನೋಡಲಾಗಿ ಇಲ್ಲಿ ಯಾವ್ಯಾವ ನಾವು ಟೆಕ್ಸ್ಟ್ ಬುಕ್ಗಳನ್ನು ಡಿಸ್ಟ್ರಿಬ್ಯೂಟ್ ಮಾಡಿದ್ದೀವೋ ಅಲ್ಲೆಲ್ಲ ಎಸ್ ಅಂತ ಬಂದಿದೆ. ಸೊ ಹೀಗೆ ನಾವು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತರಲ್ಲಿ ನಾವು ಎಸ್ ಟಿ ಎಸ್ನಲ್ಲಿ ರಿಸೀವ್ ಮಾಡ್ಕೊಂಡಿರ್ತಕ್ಕಂಥ ಟೆಕ್ಸ್ಟ್ ಬುಕ್ಕನ್ನು ಹೇಗೆ ಡಿಸ್ಟ್ರಿಬ್ಯೂಟ್ ಮಾಡ್ಕೋಬೇಕು ಮಾಡಬೇಕು ಸ್ಟೂಡೆಂಟ್ಸಿಗೆ ಅನ್ನೋದನ್ನು ನೋಡಿದೆವು. ಮತ್ತೊಂದು ಸೂಚನೆ ಏನಪ್ಪ ಅಂದರೆ, ನಾವು textbook ಡಿಸ್ಟ್ರಿಬ್ಯೂಟ್ ಮಾಡಿದ ನಂತರವೇ ಕರೆಂಟ್ ಅಕಾಡೆಮಿಕ್ ಇಯರ್ನಲ್ಲಿ ಯಾವುದಾದ್ರೂ ಸ್ಟೂಡೆಂಟ್ನ ಟಿ ಸಿ ಇಶ್ಯೂ ಮಾಡಬೇಕಾದ್ರೆ ಮೊದಲಿಗೆ ನಾವು textbook distribution ಮಾಡಿದ ನಂತರವೇ ಟಿ ಸಿ ಇಶ್ಯೂ ಮಾಡಬೇಕು. ಏಕೆಂದರೆ ಆ ಸ್ಟೂಡೆಂಟ್ ಇಂಡೆಂಟ್ ನಾವು ಹಾಕಿರುತ್ತೇವೆ ಮತ್ತು ಅದರ ಪ್ರಕಾರ ನಾವು ರಿಸೀವ್ ಕೂಡ ಮಾಡ್ಕೊಂಡಿರ್ತೇವೆ. ಅದೇ ರೀತಿ ಡಿಸ್ಟ್ರಿಬ್ಯೂಟ್ ಕೂಡ ಮಾಡಿದರೆ ಈ ಒಂದು ಟೆಕ್ಸ್ಟ್ ಬುಕ್ಗೆ ಸಂಬಂಧಿಸಿದಂಥ ಈ ಸೈಕಲ್ ರೀತಿಯ ಪ್ರಕ್ರಿಯೆನ ಪೂರ್ಣಗೊಳಿಸಿದ ಪೂರ್ಣಗೊಳಿಸಿದಂಥ ಆಗ್ತದೆ. ಸೊ ಇದಿಷ್ಟು ಏನಪ್ಪ ಅಂತ ಕೇಳಿದರೆ ಎಸ್ ಟಿ ಎಸ್ನಲ್ಲಿ textbook ಡಿಸ್ಟ್ರಿಬ್ಯೂಟ್ ಮಾಡ್ತಕ್ಕಂಥ ವಿಧಾನ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ. ಈ ರೀತಿ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸ್ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.